ಆ ಫೋಟೋ ಎಲ್ಲ ಸಮಂತ ಜೊತೆ ಆ ವಿಡಿಯೋ ಎಲ್ಲ ನೋಡಿದಾಗ ನಂಗೆ ಖುಷಿ ಆಗುತ್ತೆ. ನನ್ಗೆ ಆಲ್ರೆಡಿ ಸ್ಲಿಪ್ ಸ್ಲಿಪ್ ಡಿಸ್ಕ್ ಆಗಿದೆ. ಏಳು ತಿಂಗಳು ಬೆಡ್ ರೆಸ್ಟಲ್ಲಿದ್ದೆ.
ಅಯ್ಯೋ ದೇವ್ರೆ.
ಏಳು ತಿಂಗಳು ನನಗೆ ಸರ್ಜರಿ ಮಾಡಬೇಕು ಅಂದರು. ಎಮ್ ಆರ್ ಐ ಮಾಡಿದಾಗ ಗೊತ್ತಾಯಿತು ಈ ಪ್ರಾಬ್ಲಮ್ ಆಗಿದೆ ಅಂತ. ನನಗೆ pain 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 four years pain ಇಲ್ದಿರೋ ದಿನಾನೇ ಇಲ್ಲ ನನಗೆ. ನಾನು ಇವತ್ತು ಹೇಳ್ಬೇಕಂದ್ರೆ ನಮ್ ನೆನ್ಸ್ಕೋಬೇಕಂದ್ರೆ ಅವರು ನೆನ್ಸ್ಕೋತೀನಿ ನಾನು. ಇಲ್ಲೇ ಹತ್ರದಲ್ಲೇ ಇದ್ದಾರೆ ನನ್ನ ಒಡ ಹುಟ್ಟಿದವರು, ನಮ್ಮಮ್ಮ ಯಾರೂ ಒಂದಿನ ಬರಲಿಲ್ಲ ನೋಡಕ್ಕೆ. ಹೇಳಿದ್ರೆ ಯಾವ ಹೆಂಗೋ ಹೋಗ್ಲಿ ಬಿಡು ಅಂದ್ರಂತೆ.
ನೂರೊಂದು ನೂರೊಂದು ನೆನಪು.
ಬಟ್ ಏನಂದ್ರೆ ಒನ್ಸ್ ನಾವು ಪೆಟ್ ಇದರಲ್ಲಿ ಎಂಟ್ರು ಎಂಟ್ರ್ ಆದ್ವಲ್ಲ, ಅವಾಗ ಗೊತ್ತು ಗೊತ್ತಾಯ್ತು ಡಾರ್ಕರ್ ಸೈಡ್ ಅದಕ್ಕೆ ಕಾಯಿಲೆ ಬರುತ್ತೆ.
ಹ್ಮ್
ಲಾಸ್ಟ್ ಲಾಸ್ಟಲ್ಲಿ ನಾಲ್ಕು ಪಪ್ಪೀಸ್ ತಂದ್ವಿ ಅಲ್ಲಿಂದ, ಫ್ರೆಂಚ್ ಬುಲ್ಡಾಗು. ಇಲ್ಲಿ
ಅಂದ್ರೆ ಇದನ್ನ ನೀವು ತಂದಿದ್ದು ನೀವು ಸಾಕಕ್ಕೆ?
ಸಾಕ್ಬಿಟ್ಟು ಬ್ರೀಡ್ ಮಾಡೋಣ ಅಂತ.
ಓಕೆ.
ಅಂದ್ರೆ ನನ್ನ ಇದು ಬೇರೆ ತರ, ಅಲ್ಲಿನ ಅದನ್ನ ಫಾಲೋ ಮಾಡ್ಬೇಕು ಅಂತ. ಅದಕ್ಕೆ ಕೆಲವು ಪ್ರೋಟೋಕಾಲ್ಸ್ ಇದೆ. ಅದು ಎರಡು ವರ್ಷ ಆಗಿರ್ಬೇಕು. ಇವಾಗಲೂ ಗೌರ್ಮೆಂಟಲ್ಲಿ ಅದಕ್ಕೆ ಪರ್ಮಿಷನ್ ಇದೆ, ಎರಡು ವರ್ಷ ಆಗಿರ್ಬೇಕು.
ಹ್ಮ್ ಹ್ಮ್
ಒಂದು ನಾಯಿ ಅದು ದೊಡ್ಡದಾಗಿ ಅದು ಸೆಕೆಂಡ್ ಆರ್ ಥರ್ಡ್ ಇದು ಮೆನ್ಸ್ಟ್ರೇಷನ್ ಅಟೆಂಡ್ ಮಾಡಿರಬೇಕು, ಆಗಲೇ ಅದಕ್ಕೆ ನಾವು ಬ್ರೀಡ್ ಮಾಡಬೇಕು. ಫೈವ್ ಇಯರ್ಸ್ ಒಳಗೆ ಮುಗಿಸ್ಬೇಕು. ಒಂದು ವರ್ಷಕ್ಕೆ ಮಾತ್ರ ನಾವು ಅದು ಒಂದ್ಸಲ ಫಲ ಕಟ್ಟಿಸ್ಬೇಕು. ಹೀಗೆಲ್ಲ ಪ್ರೋಟೋಕಾಲ್ಸ್ ಇದೆ. ಆಯ್ತಾ, ಸರಿ ಅಂತ ನಾನು ಪಪ್ಪೀಸ್ ಎಲ್ಲ ತಗೊಂಬಂದು ಅದೆಲ್ಲ ದೊಡ್ಡದಾಗೋಷ್ಟಕ್ಕೆ ಏನಾಯ್ತು, ಕಾಯಿಲೆಗಳು ಬರೋದು. ಅಲ್ಲಿ ನಾವು ಅಷ್ಟು ದುಡ್ಡು ಕೊಟ್ಟು ತೊಗೊಂಬರ್ತಾ ಇದ್ರೆ ವ್ಯಾಕ್ಸಿನ್ ಮಾಡಿರಲ್ಲ. ಯಾಕೆಂದರೆ ಪಪ್ಪಿನಲ್ಲಿ ಟ್ವೆಂಟಿ ಫೈವ್ ಡೇಸ್ ತರ್ಟಿ ಡೇಸ್ಗೆ ಪಪ್ಪಿ ಡಿ ಪಿ ಅಂತ ಮಾಡ್ತಾರೆ, ಅದು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಡಿಸ್ಟೆಂಪರ್ ಮತ್ತು ಪಾರು ಅಂತ ಒಂದು ಕಾಯಿಲೆ ಬರುತ್ತೆ. ಆ ಕಾಯಿಲೆ ಬಂದರೆ ಅದನ್ನು ಏನೂ ಮಾಡೋಕ್ಕಾಗಲ್ಲ, ಸತ್ತೋಗುತ್ತೆ. ತುಂಬ ಒದ್ದಾಡಿ ಒದ್ದಾಡಿ ಸತ್ತೋಗುತ್ತೆ. ಅದನ್ನು ನೋಡಾಯಿತು. ಲಾಸ್ಟ್ ಲಾಸ್ಟಲ್ಲಿ ಅವರು ಹಾಂ ಮಾಡಿದೀವಿ ಮಾಡಿದೀವಿ ಅಂತ ಕೊಟ್ಟರು. ತಂದಾಗ ಅದು ಸತ್ತೋಯ್ತು. ಅಲ್ಲೇ ನನಗೆ ಬ್ಯಾಕ್ ಕೊಡ್ಕೊಂಡೆ, ಯಾಕೋ ಇದು ಸರಿ ಹೋಗ್ತಾ ಇಲ್ಲ ಅಂದ್ಬಿಟ್ಟು. ಅದಾದ್ಮೇಲೆ ಅವೆಲ್ಲ ದೊಡ್ಡದಾದ್ಮೇಲೆ ಬ್ರೀಡ್ ಅಂತ ಒಂದು ಶುರು ಆಯ್ತು. ಯಾಕಂದ್ರೆ ಮನೇಲಿ ಇವರು ನನ್ ಗಂಡನೂ ಪ್ರೆಷರ್ ಹಾಕೋರು, ಮಾಡ್ಬಿಟ್ಟಿದ್ಯಾ ಅಟ್ಲೀಸ್ಟ್ ಏನೋ ಒಂದು ಹಾಕಿದ ದುಡ್ಡಾದ್ರೂ ತಗೊಂಡ್ಬಿಡು ನೀನು ಅಂತ. ಸರಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ವಿ. ಕೆಲವೆಲ್ಲ ತುಂಬಾ ಒಳ್ಳೆ ಮನೆಗೆ ಹೋಯ್ತು. ನಮ್ಮ ಫ್ರೆಂಚ್ ಬುಲ್ಡಾಗ್ ಗಂಡು ಇನ್ನೂ ಇದ್ದಾನೆ, ಅವನಿಗೆ ಪಾಪ ಟ್ವೆಲ್ ಇಯರ್ಸ್ ಇವಾಗ. ಬಟ್ ಅವ್ರಿಗೆಲ್ಲ ನಾನು ಸ್ಟರ್ಲೈಸೇಷನ್ ಮಾಡಿಬಿಟ್ಟೆ, ಗಂಡಿಗೆ ಹೆಣ್ಣಿಗೆಲ್ಲ ಆಗ್ಲೇ ಮಾಡಿಬಿಟ್ಟೆ. ಒಂದು ನಾಗಾರ್ಜುನ ಮನೇಲಿದೆ, ಅವನ ಥರನೇ ಅವ್ರ ಮನೇಲಿದೆ ಆ ಮರಿ.
ಓ, ನಮ್ಮ ಆಕ್ಟರ್ ನಾಗಾರ್ಜುನ.
ಹಾ ಹೌದು, ಸೇಮ್ ಅವನ ಥರನೇ ಗಂಡ ಥರನೇ ಇದೆ ಅದು. ಆ ಫೋಟೋ ಎಲ್ಲ ಸಮಂತ ಜೊತೆ ಆ ವಿಡಿಯೋ ಎಲ್ಲ ನೋಡಿದಾಗ ನಂಗೆ ಖುಷಿ ಆಗುತ್ತೆ. ಬಟ್ ಹೇಳ್ದವರು ನಂಗೆ ಹೇಳ್ಬಿಟ್ಟೆ ತಗೊಂಡೋದ್ರು, ಇದು ಸೂಪರ್ ಸ್ಟಾರ್ ಮನೆಗೆ ಹೋಗ್ತಾ ಇದೆ, ಆಂಧ್ರಾಗ ಹೋಗ್ತಾ ಇದೆ, ಹೈದ್ರಾಬಾದ್ಗೆ ಹೋಗ್ತಾ ಇದೆ ಅಂತ. ಯಾರು ಅಂತ ಹೇಳಿರ್ಲಿಲ್ಲ. ಫ್ಲೈಟಲ್ಲಿ ಹೋಯ್ತು, ಹೋಗಿ ಅಲ್ಲಿ ಸೂಪರ್ ಆಗಿದೆ.
ಓ
ಅದನ್ನ ನೋಡಿದಾಗ ಖುಷಿ ಆಗುತ್ತೆ. ಅದೇ ತರ ಸುಮಾರು ಮನೆಗೆ ನಾನು ಕೆಲವೆಲ್ಲ ಕೊಟ್ಟಿರೋದು ಇವತ್ತಿಗೂ ನನ್ನ ಟಚ್ಚಲ್ಲಿದ್ದಾರೆ ಅವರೆಲ್ಲ, ಅದು ಖುಷಿ ಆಗುತ್ತೆ. ಕೆಲವೆಲ್ಲ ನಾವು ಹೆಂಗಂತ ಹೇಳಿದ್ರೆ, ನನ್ನ ಮಗ ನಾನು ಎಷ್ಟೋ ಸಲ ಹತ್ತಿದೀವಿ ಕೂತ್ಕೊಂಡು. ಈ ಕೆಲವು ಅಲ್ಸೂರ್ ಕಡೆ ಬ್ರೀಡರ್ಸ್ ಇದ್ದಾರೆ, ತುಂಬ ಫಿಲ್ತಿ ಬ್ರೀಡರ್ಸ್ ಅವರು. ಒಂದು ಇಷ್ಟಿಷ್ಟಿಷ್ಟಿಷ್ಟು ಒನ್ ಟೂ ಬೈ ಟೂ ಕೆ ಜಿಲಿ ಹಾಕ್ಬಿಟ್ಟು ಸಾಕೋದು ಡಾಗ್ಸ್ನ. ಅವ್ರೇನು ಮಾಡೋದು, ಅಲ್ಲಿ ಹೋಗಿ ತಂದರೆ ತುಂಬ ಎಕ್ಸ್ಪೆನ್ಸ್ ಆಗುತ್ತೆ ಅಂದ್ಬಿಟ್ಟು ನನ್ನ ಹತ್ರ ಹೇಗಾದರೂ ಮರಿಗಳು ತೊಗೊಂಬಿಟ್ಟು ಬ್ರೀಡ್ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡಿ ಕೋಟು ಇವೆಲ್ಲ ಏನು ಕೋಟೆಲ್ಲ ಹಾಕೊಂಡು ಒಂದು ಕಾರ್ ಹೈಯರ್ ಮಾಡ್ಕೊಂಡೆಲ್ಲ ಬಂದಿದ್ದಾರೆ ನಮ್ಮ ಮನೆಗೆ.
ಇಲ್ಲೇನೆ
ಬಂದು ಈ ಥರ ನಾವು ಲ್ಯಾಂಡ್ ಲಾರ್ಡ್ಸು ಬೇಕಮ್ಮ ಮಗು ಕೇಳ್ತಾ ಇದೆ ಕೊಡಿ ಅಂದಾಗ ನಾನು ಎಷ್ಟೊಂದ್ಸಲ ಕೆಲವೆಲ್ಲ ಅವಾಯ್ಡ್ ಮಾಡಿದ್ದೀನಿ. ಯಾಕೋ ನನಗೆ ತುಂಬ ಕ್ವೆಶ್ಚನ್ ಮಾಡ್ತಾ ಇದ್ದೀವಿ ನಾವು.
ಅಂದ್ರೆ ಸಾರಿ, ಅಮೌಂಟ್ ಕೊಡ್ತಿದ್ರು, ಫ್ರೀ ಕೊಡ್ತಿದ್ರು?
ಇಲ್ಲ ಇಲ್ಲ, ಫಸ್ಟ್ ನಾನು ಅಮೌಂಟ್ ಕೊಟ್ಟಿದ್ದು, ಫಸ್ಟ್ ಅಮೌಂಟ್ ಕೊಟ್ಟಿದ್ದೆ.
ಹಾ,
ಯಾಕಂದ್ರೆ ಸುಮಾರು ಲ್ಯಾಕ್ಸ್ ಟುಗೆದರ್ ಖರ್ಚು ಮಾಡಿದೀವಿ, ಇನ್ವೆಸ್ಟ್ ಮಾಡಿದೀವಿ.
ಇನ್ವೆಸ್ಟ್ ಮಾಡಿದ್ರಿ. ಹಾ,
ಬಟ್ ನನಗೇನಂತ ಹೇಳಿದ್ರೆ ಒಳ್ಳೆ ಮನೆಗಳಿಗೆ ಹೋಗ್ತಾ ಇತ್ತು, ದುಡ್ಡು ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ.
ಹ್ಮ್
ಅದು ಪ್ರೈಸ್ ತುಂಬಾ ಇರೋದು. ಬಟ್ ನನಗೆ ಆ ಮನೆಯವರು ನಮಗೆ ಇಷ್ಟೇ ಕೊಡೋಕ್ಕಾಗೋದು, ನಾವು ಚೆನ್ನಾಗಿ ನೋಡ್ಕೋತೀವಿ ಕೊಡ್ತಾ ಇದ್ವಿ. ಆದ್ರೆ ಹಾಕಿದ್ರಲ್ಲಿ ಅರ್ಧ ಮುಕ್ಕಾಲು ನಮ್ಮನೇಲೇ ಇದೆ. ಅದೇನಂತ ಹೇಳಿದ್ರೆ
ಹಾ, ಇವ್ರು ಯಾರು ಅಲ್ಸೂರ್ದು ಹೇಳ್ತಿದ್ರಿ ಕತೆ ಯಾರು?
ಅಲ್ಸೂರವರು ಆ ಥರ ಎಲ್ಲ ಮಾಡೋರು. ಅವಾಗ ನನಗೆ ಸ್ವಲ್ಪ ಯಾಕೋ ಇದು ಸರಿ ಹೋಗ್ತಿಲ್ಲ ಅಂತ ನಾವು ಒಂದ್ ವರ್ಷ ಎರಡು ವರ್ಷ ಅಷ್ಟೇ, ಅದಾದ್ಮೇಲೆ ಸ್ಲೋ ಡೌನ್ ಮಾಡ್ಬಿಟ್ವಿ, ಸರಿ ಹೋಗ್ತಿಲ್ಲ. ನಮ್ ಕೋಲ್ ಹಾಕಿದ್ರಲ್ಲಿ ಒಂದ್ ಏಳೆಂಟು ಮರಿ ನಮ್ಮನೇಲೇ ಇದೆ.
ಹ್ಮ್
ಅವಳ ಮೂರ್ ಸಲ ಹಾಕಿದ್ಲು ಮರಿ, ಏಳೆಂಟು ನಮ್ಮನೇಲೇ ಇದೆ.
ಅದ್ಯಾವ ಬ್ರೀಡು ಕೋಲು?
ಕೋಲು ಚೌಚೌ ಚೌಚೌ ಒಂದು ಮೂರ್ ನಾಲ್ಕು ಮರಿ ಮಾತ್ರ ಒಳ್ಳೆ ಒಳ್ಳೆ ಮನೆ ಕೊಟ್ವಿ.
ಚೌ ಚೌ
ಅದು ಅವ್ರು ಹೇಳೋರು ಆಡಿ ಮತ್ತೆ ಇನ್ನೊಂದ್ ಯಾವ್ದೋ ಬೆನ್ಸ್ ನಿಲ್ಲಿಸ್ಬಿಟ್ಟು ಯಾವ ಕಾರ್ ಅಂತ ಕೇಳೋರು ಅಂತ, ಅವ್ನು ಯಾವ್ದ್ರಲ್ಲಿ ಕುತ್ಕೋತಾನೋ ಅದ್ರಲ್ಲಿ ಕರ್ಕೊಂಡು ಹೋಗೋರಂತೆ. ಜೀರಾ ಸಾಂಬಾರ್ ರೈಸ್ ಅಂತ ಅದು ಕೊಡೋದು. ಹಿಂಗೆಲ್ಲ ಸಾಕಿದ್ದಾರೆ. ಅವೆಲ್ಲ ನನಗೆ ಖುಷಿ ಆಗುತ್ತೆ. ನಾನು ಹೋಗಿ ಹೋಗಿ ನೋಡ್ಕೊಂಡ್ ಬರ್ತೀನಿ. ಆಮೇಲೆ ಪೀಟರ್ ಸುರೇಶ್ ಸಿಂಗರ್, ಅವ್ರ ಮನೆಗೆ ಒಂದೋಯ್ತು.
ಸಿಂಗರ?
ಇವತ್ತಿಗೂ ಅವರು ಅವ್ರ ವೈಫು ನಾನು ತುಂಬಾ ಕ್ಲೋಸು. ಆ ಫೋಟೋಸ್ ನನಗೆ ಬರ್ತಾನೆ ಇರುತ್ತೆ. ಸೊ ಅಷ್ಟೇ, ತುಂಬಾ ನಾನು ಜಾಸ್ತಿ ಎಲ್ಲ ನಾನು ಸೇಲ್ ಮಾಡಿಲ್ಲ, ಎಲ್ಲ ಇಲ್ಲೇ ಇದೆ. ಅದರಲ್ಲಿ ಕೆಲವೆಲ್ಲ ಒಂದು ಆರೇಳು ತಿಂಗಳು ಆದಾಗ ಕೆಲವೆಲ್ಲ ತುಂಬಾ ಬರ್ಡನ್, ಫಾರ್ಟಿ ತ್ರೀ ಆಗೋಯ್ತು. ಅದು ಸಿಕ್ಸ್ ಸೆವೆನ್ ಮಂತ್ಸ್ ಆದಾಗ ನಮಗೆ ನಮಗೆ ಜಾಗನೂ ಇಲ್ಲ, ನಾವು ಚೆನ್ನಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ ಅಂದಾಗ ಕೆಲವ್ರಿಗೆ ಫ್ರೀ ಅಡಾಪ್ಷನ್ ಕೊಟ್ಟೆ. ಸುಮಾರು ಮನೆಗೆ ಫ್ರೀ ಅಡಾಪ್ಷನ್ ಕೊಟ್ಟಿದ್ದೀನಿ. ಕೆಲವೆಲ್ಲ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಅದು ಬೇಜಾರಿದೆ. ಅದಾದ್ಮೇಲೆ ನಾನೇನ್ ಮಾಡಿದೆ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ಡಿಸೈ ಡಿಸೈಡ್ ಮಾಡಿದ್ವಿ. ನಮಗೆ ಫಿಫ್ಟೀನಲ್ಲಿ ಶುರು ಮಾಡಿದ್ವಿ, ಸಿಕ್ಸ್ಟೀನಲ್ಲಿ ಡಿಸೈಡ್ ಮಾಡಿಬಿಟ್ವಿ ಬೇಡ ಅಂತ. ಒಂದೊಂದೇ ಒಂದೊಂದೇ ಸ್ಟೆರಿಲೈಸೇಷನ್, ಗಂಡು ಎಲ್ಲ ಸ್ಟೆರಿಲೈಸ್ ಮಾಡಿಬಿಟ್ವಿ. ಆಮೇಲೆ ಹೆಣ್ಣು ಒಂದೊಂದೇ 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 ಈಗ ಇಲ್ಲಿವರೆಗೂ ನಮ್ಮ ಲೋಲಾಗ್ ಲಾಸ್ಟು ಮೊನ್ನೆ ಮೊನ್ನೆ ಆಗಿದ್ದು ಆಯಿತು, ಸ್ಟೆರಿಲೈಸ್ ಆಯಿತು, ಎಲ್ಲ ನಮ್ಮ ಮನೆಯಲ್ಲೇ ಇದೆ. ಬಟ್ ಅವಕ್ಕೂ ಏನು ಗೊತ್ತಾ, ಕೆಲವೊಂದು ಬ್ರೀಡ್ಸು ಎಂಟು ವರ್ಷ ಇರುತ್ತೆ, ಹತ್ತು ವರ್ಷ ಇರುತ್ತೆ. ಶಿಜ್ಜು ಇವೆಲ್ಲ ಸ್ಮಾಲ್ ಬ್ರೀಡ್ಸ್ ಇರುತ್ತಲ್ಲ, ಅವೆಲ್ಲ ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಇರುತ್ತೆ. ಸೊ ಈಗ ಆಲ್ಮೋಸ್ಟ್ ಎಲ್ಲ ನಮ್ದು ಟ್ವೆಲ್ ತರ್ಟೀನ್ ಇಯರ್ಸ್ ಆಯಿತು. ನಮ್ಮ ಆಲಿಸ್ ಹೊಟ್ಟೋದ್ಲು, ಹಾರ್ಟ್ ಅಟ್ಯಾಕಲ್ಲಿ ಹೊಟ್ಟೋದ್ಲು ಟ್ವೆಲ್ ಇಯರ್ಸ್ಗೆನೆ.
ಕೋಲ್ ಹೊಟ್ಟೋದ್ಲು. ಕೋಲು ಸೆವೆನ್ ಅಂಡ್ ಹಾಫ್ ಇಯರ್ಸ್ಗೆ ಹೊಟ್ಟೋದ್ಲು. ಟಾರ್ಷನ್ ಆಗಿತ್ತು, ನಮಗೆ ಗೊತ್ತಿಲ್ಲ. ಏನಂದ್ರೆ ನಮ್ಮ ಜೊತೆಲೇ ಇರ್ತಾರೆ, ನಾನು ಇಲ್ಲಿ ಕೂತಿದ್ರೆ ಇಲ್ಲೇ ಇರ್ತಾರೆ, ನಾನು ಬೆಡ್ ಮೇಲೆ ಹೋಗಿ ಮಲ್ಕೊಂಡ್ರೆ ಬೆಡ್ ಮೇಲೆ ಬಂದು ಮಲ್ಕೋತಾರೆ. ಆದ್ರೂ ನಮಗೆ ಅದಕ್ಕೆ ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾಗಲ್ಲ, ಹೇಳ್ಕೊಳ್ಳಲ್ಲ ಅಲ್ವಾ ನಮಗೆ.
ಅಂತರ್ಗೆ
ನನ್ಗೆ ಇಲ್ಲಿ ನೋವ್ತಾ ಇದೆ ಅಂತ ನಾನು ಹೇಳ್ಕೊಬೋದು, ಗೂಗಲಲ್ಲಿ ಚೆಕ್ ಮಾಡ್ಬೋದು ಕಾರಣ. ಬಟ್ ಅವುಗಳು ಹೇಳ್ಕೊಳಕ್ಕಾಗಲ್ವಲ್ಲ. ಯಾವಾಗ ಊಟ ಬಿಟ್ಟು ಒಂಥರ ಸಪ್ಪಗಿರುತ್ತೋ ಆವಾಗ ಏನೋ ಪ್ರಾಬ್ಲಮ್ ಇದೆ, ಏನೋ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್. ಆದ್ರೂ ಮೆಡಿಕಲ್ ಇದು ಅಷ್ಟೊಂದು ಇನ್ನೂ ಆಗಿಲ್ಲ.
ಅಡ್ವಾನ್ಸ್ ಆಗಿಲ್ಲ.
ಏನಂದ್ರೆ ಅದಕ್ಕೆ ಕಿಡ್ನಿ ಪ್ರಾಬ್ಲಮ್ ಬಂದ್ರೆ ನಮ್ಮ ಮನುಷ್ಯರಿಗೆ ಅಟ್ಲೀಸ್ಟ್ ಒಂದು ವರ್ಷ ಎರಡು ವರ್ಷ ಡಯಾಲಿಸಿಸ್ ಮಾಡಿ ಉಳಿಸ್ಕೊಳ್ತಾರೆ. ಬಟ್ ಅವುಗಳಿಗೆ ಹಂಗಿಲ್ಲ. ಅವಕ್ಕೆ ಯಾವಾಗ ಬ್ಲಡ್ ಟೆಸ್ಟ್ ಮಾಡಿಬಿಟ್ಟು ಕ್ರಿಯಾಟಿನಿನ್ ಲೆವೆಲ್ ಹತ್ತರ ಮೇಲೆ ಹೊಟ್ಟೋಯ್ತು, ಐದರ ಮೇಲೆ ಹೊಟ್ಟೋಯ್ತು ಅಂತಾನೆ ಡಾಕ್ಟರ್ ಹೇಳ್ತಾರೆ. ನಂದು ಹದಿನೈದು ಇಪ್ಪತ್ತು ದಿವಸ ಡ್ರಿಪ್ಸಲ್ಲಿ ಇಡೋಣ, ಆಮೇಲೆ ಡಿಸೈಡ್ ಮಾಡ್ಕೊಳ್ಳಿ ಅಂತಾರೆ. ಸೊ ನನಗೆ ಇವೆಲ್ಲ ಲೈನಾಗಿ ಒಂದು ಟೂ ಮಂತ್ಸ್ ಬ್ಯಾಕು ನಮ್ಮ ಕೋಲ್ ಮಗಳು ಹೊಟ್ಟೋದ್ಲು, ಟೆನ್ ಇಯರ್ಸು. ನಾನು ಅವಳಿಗೆ ಸ್ವಲ್ಪ ಊಟ ಬಿಟ್ಲು, ವಯಸ್ಸಾಯ್ತಲ್ಲ ಅಂತ ಒಂದೊಂದ್ಸಲ ಒಂದಿನ ತಿನ್ನಲ್ಲ, ಎರಡನೇ ದಿವಸ ಎರಡೂ ಸೇರಿಸಿ ತಿನ್ಬಿಡುತ್ತೆ, ಹಂಗೆಲ್ಲ ಮಾಡುತ್ತೆ. ಹಾಗಾಗಿ ನೋಡಿದಾಗ ಹೋಗಿ ಚೆಕ್ ಮಾಡಿದಾಗ ಟೆನ್ ಪಾಯಿಂಟ್ ಫೋರ್ ಏನೋ ಇತ್ತು. ಅದು ಸಮ್ಮರಲ್ಲಿ ಆ ಬಿಸಿಗೆ ಅದಾಗುತ್ತಂತೆ. ಸೊ ಆಗಲೇ ಹೇಳಿದ್ರು ಡಿಸೈಡ್ ಮಾಡು ಅಂತ. ಒಂದು ವಾರ ಕರ್ಕೊಂಬಂದು ಡ್ರಿಪ್ಸ್ ಹಾಕಿದೆ. ಸಿಂಹ ಥರ ಇರೋಳು, ಇಷ್ಟಾಗ್ಬಿಟ್ಟು ಎಲ್ಲ ಹಾಗೇನೆ. ಒಂದಂತೂ ಪೆಕಿನೀಸ್ ಅಂತೂ ಫಾರ್ಟಿ ಡೇಸು ಮಗನ್ಗೆ ಅಲ್ಲಿಗೆ ಎಕ್ಸಾಮ್ ನಡೀತಾ ಇದೆ. ಹೈಡಿ ಅವನು ಹಾರ್ವೆ ನಾರ್ಮನ್ನಲ್ಲಿ ಕೆಲಸದಲ್ಲಿದ್ನಲ್ಲ ಆಗ ಪಾರ್ಟ್ ಟೈಮ್ ಜಾಬು. ಆ ಟೇಬಲ್ ಮೇಲೆ ಹೈಡಿ ಅಂತ ಹೆಸರು ಇರುತ್ತಂತೆ, ಅವಳ ಹೆಸರು ಹೈಡಿ. ಯಾವಾಗಲೂ ಫೋನ್ ಮಾಡೋನು, ಹೈಡಿ ಹೇಗಿದ್ದಾಳೆ, ಇಲ್ಲ ಡ್ರಿಪ್ಸಲ್ಲಿದ್ದಾಳೆ ಅಂದರೆ ಹ್ಞೂ ಅಂದ್ಬಿಟ್ಟು ಫೋನ್ ಇಟ್ಬಿಡೋನು. ಎಕ್ಸಾಮ್ ಬರಿಬೇಕು ಅವನು, ಎಕ್ಸಾಮ್ ಟೈಮು. ನನಗೆ ಇಲ್ಲಿ ಅವಳನ್ನ ಅಟ್ಲೀಸ್ಟ್ ಅಲ್ಲಿವರೆಗೂನಾದರೂ ನಾನು ಅವಳನ್ನ ಬದುಕಿಸ್ಕೋಬೇಕು ಅಂದ್ಬಿಟ್ಟು ಫಾರ್ಟಿ ಡೇಸು ಎಷ್ಟು ದಪ್ಪ ಇರೋ ಮರಿ ಬೆಕ್ಕು ಥರ ಇಷ್ಟಾಗ್ಬಿಟ್ಲು ಅವಳು. ನನ್ನ ಇವರೆಲ್ಲ ಹೇಳೋರು ಟೆನೆನ್ಸ್ ಎಲ್ಲ, ಬಿಟ್ಬಿಡಿ ವಿಜಿ, ಬಿಟ್ಬಿಡಿ ವಿಜಿ, ಯಾಕೆ ಹಿಂಸೆ ಮಾಡ್ತಾ ಇದ್ದೀರಾ ಅಂತ. ಕೊನೆಗೆ ನನಗೆ ಒಂದು ದಿವಸ ಡ್ರಿಪ್ಸ್ ಹಾಕಿದ್ದೀನಿ, ವಾಮಿಟ್ ಮಾಡಿದ್ಲು. ಮೋರಿ ನೀರು ಹೇಗೆ ಬರುತ್ತೋ ಹಾಗೆ ಬ್ಲ್ಯಾಕ್ ವಾಟರ್ ಅವಳು ವಾಮಿಟ್ ಮಾಡಿದಾಗ ಬೇಡ, ಇದಕ್ಕೆ ಮೇಲೆ ಅವಳಿಗೆ ಕಷ್ಟ ಕೊಡೋದು ಬೇಡ ಅಂತ ತಗೊಂಡೋಗಿ ಮಾಡಿ ತಗೊಂಡು ಸಂಸ್ಕಾರ ಮಾಡಿದ್ವಿ. ಈ ಥರ ಎಷ್ಟೊಂದಿದೆ ಕೇಳಬೇಡಿ.
ಎಷ್ಟು ಕಷ್ಟ ಆಗತ್ತಲ್ಲಮ್ಮ ಇದು.
ನನಗೆ ಒಂಥರ ಲೈಫ್ ಹತ್ರ ನನ್ನ ಮನುಷ್ಯರದಷ್ಟು ನೋಡಿಲ್ಲ, ನಮ್ಮ ಅಪ್ಪಂದು ಒಂದು ನೋಡಿದಷ್ಟೇ. ಆ ಏನೋ ಗೊತ್ತಿಲ್ಲ. ನಾವು ಇವನು ಸಿಂಬಾ ಬಂದ್ನಲ್ಲ ನ ದೀಪಾವಳಿನಲ್ಲಿ, ಆವಾಗಲೆಲ್ಲ ನಮ್ಮ ಟೆನೆನ್ಸ್ ಎಲ್ಲ ಹೇಳೋದು, ಇಲ್ಲ ಅವ್ನು ಕರೆಕ್ಟ್ ಮನೆಗೆ ಬಂದಿದ್ದಾನೆ, ಅವ್ನು ಬೇರೆ ಎಲ್ಲಾದ್ರೂ ಗೊತ್ತಿಲ್ಲ.
ಹಾ. ಹೆಂಗ್ ಬಂದ ಅವನು?
ನಾಲ್ಕು ಗಂಟೆ ಸಂಜೆ ನಾಲ್ಕು ಗಂಟೆಗೆ ನಾವು ಬಕೆಟ್ ತಗೊಂಡೋಗಿ ಆಚೆ ಇಡ್ತೀವಿ, ಊಟದ್ದು ಚಿಕನ್ ರೈಸು ಬೌಲ್ಸ್ ಎಲ್ಲ ಇಡ್ತೀವಿ, ಅವರೆಲ್ಲ ಮಕ್ಕಳೆಲ್ಲ ಬರ್ತಾರೆ ತಿನ್ನೋದಕ್ಕೆ. ಎಲ್ಲಿಂದ ಗೊತ್ತಿಲ್ಲ, ಮಧ್ಯಾಹ್ನ ಒಂದ್ ಗಂಟೆಯಿಂದ ಆ ಕಡೆ ಎಲ್ಲ ಹೇಳಿದ್ರು ಗ್ಯಾರೇಜ್ ಅವರೆಲ್ಲ, ಅದು ಒಂದ್ ಗಂಟೆಯಿಂದ ಈ ಕಡೆನೇ ಓಡಾಡ್ತಾ ಇತ್ತು ಮೇಡಮ್ ಅಂತ. ವಿತ್ ಲೀಶ್ ಬಿಟ್ಬಿಟ್ಟಿದ್ದಾರೆ. ಬಂದ್ಬಿಟ್ಟೆ ಪಾಪ, ಬಂದ್ಬಿಟ್ಟು ಎರಡು ಬೌಲನ್ನ ಗವಾ ಗವಾ ತಿಂದ. ನನ್ಗೂ ಪಾಪ ಅನ್ನಿಸ್ಬಿಡ್ತು. ನಾನ್ ಅನ್ಕೊಂಡೆ ದೀಪಾವಳಿ ಹಬ್ಬ ಅಲ್ವಾ, ಪಟಾಕಿ ಸೌಂಡ್ಗೆ ಕೆಲವೆಲ್ಲ ಓಡ್ ಬಂದ್ಬಿಡುತ್ತೆ ಹೊರಗಡೆ, ಹಂಗೇನಾದ್ರೂ ಆಗಿರ್ಬೋದ ಅನ್ಬಿಟ್ಟು ಅಲ್ಲೇ ನಾನು ಹೊರಗಡೆನೆ ಕಾಂಪೌಂಡ್ ಅಲ್ಲೇ ಕಟ್ಬಿಟ್ಟು ಗೇಟ್ಗೆ, ಫೇಸ್ಬುಕ್ ಅಲ್ಲಿ ಒಂದು ಇದಿದೆ, ಮಿಸ್ಸಿಂಗ್ ಅಂಡ್ ಫೌಂಡ್ ಡಾಗ್ ಅಂತ ಒಂದು ಇದಿದೆ, ಅದ್ರಲ್ಲಿ ಹಾಕ್ದೆ ನಾನು ಫೋಟೋ ಹಾಕ್ಬಿಟ್ಟು, ಯಾರಾದ್ರೂ ಇದ್ರೆ ಕಮ್ ಫಾರ್ವರ್ಡ್ ಅಂತ ನನ್ನ ನಂಬರ್ ಎಲ್ಲ ಹಾಕ್ಬಿಟ್ಟು ಅಡ್ರೆಸ್ ಎಲ್ಲ ಹಾಕ್ದೆ.
ಹೆದರ್ಕೊಂಡು
ಒಂದು ವಾರ ನೋಡ್ದೆ, ಯಾರೂ ಬರ್ಲಿಲ್ಲ. ಕೊನೆಗೆ ಏನ್ ಮಾಡೋದು, ಅಲ್ಲಿಂದ ಒಳಗಡೆ ತಂದು ಕಟ್ಕೊಂಡೆ. ಪಾಪ ಒಳಗಡೆ ತಂದೆ, ಆಮೇಲೆ ಒಳಗಡೆ ಫ್ರೀ ಆಗಿಬಿಟ್ಟೆ, ಆರಾಮಾಗಿರ್ಲಿ ಅಂತ. ಬಟ್ ಏನಂದ್ರೆ ನನ್ಗೆ ಆಲ್ರೆಡಿ ಸ್ಲಿಪ್ ಸ್ಲಿಪ್ ಡಿಸ್ಕ್ ಆಗಿದೆ. ಟೂ ತೌಸಂಡ್ ನೈನ್ಟೀನಲ್ಲಿ ಬಿದ್ದಿದ್ದು. ನಮ್ಮ ಚಾರ್ಲಿ ನನಗೆ ಆಟ ಆಡಿಸ್ದ. ನಾನು ಗೇಟಿಂದ ಹೊರಗಡೆ ಹೋಗಿ ನಿಂತ್ಕೊಂಡ್ಬಿಟ್ಟು ಒಳಗೆ ಬರ್ತಾ ಇಲ್ಲ, ನನ್ ಬಾರೋ ಅಂದ್ರೆ ಬರ್ತಾ ಇಲ್ಲ ಅವನು. ನಾನ್ ಬರ್ತೀಯೋ ಇಲ್ಲ ಅಂದ್ಬಿಟ್ಟು ಓಡ್ದೆ. ಗಾಳಿ ಸಾಯಂಕಾಲ ನನ್ನ ನೈಟ್ ಗೌನ್ ಹೋಗಿ ಗೇಟಲ್ಲಿ ಸಿಕ್ಕಾಕೊಂತು, ದಬ್ ಅಂತ ಮುಂದೆ ಬಿದ್ದೆ.
ಓ
ಎಷ್ಟು ಫೋರ್ಸ್ ಆಗ್ಬಿದ್ದೆ ಅಂದ್ರೆ, ಅದು ಸ್ಲೋಪ್ ಇದ್ರಿಂದ ಮುಖಕ್ಕೇನಾಗಿಲ್ಲ, ರಿಬ್ಬೋನು ಇದಕ್ಕೆ ಏಟ್ ಬಿತ್ತು.
ಮಂಡಿ.
ತುಂಬಾ ಹೊತ್ತು ಅಲ್ಲೇ ಕೂತ್ಕೊಂಡು ಸುಧಾರಿಸ್ಕೊಂಡು ಒಳಗ್ ಬಂದು ನಾನು ಬದುಕ್ತೀನೋ ಇಲ್ವಾ ಅನ್ನೋಂಗೆ ಆಗೋಗಿತ್ತು. ನೆಕ್ಸ್ಟ್ ಡೇ ವಾಂತಿ ಬರೋ ಥರ ಆಗ್ತಿದೆ, ಒಂಥರ ಆಗ್ತಿದೆ. ಆಮೇಲೆ ನೆಕ್ಸ್ಟ್ ಡೇಗೆ ಸ್ವಲ್ಪ ಸರಿ ಹೋಯ್ತು. ಆಮೇಲೆ ಒಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಡಿಸ್ಕ್ ಎಲ್ಲ ಆಚೆ ಬಂದ್ಬಿಟ್ಟಿದೆ. ನೆಕ್ಕಲ್ಲಿ ಎರಡು disc, L four L five ಹೊರಗಡೆ ಬಂದ್ಬಿಟ್ಟಿದೆ, ಎಲ್ ತ್ರೀನೂ ಒಂಚೂರು ಬಂದಿದೆ. ನನಗೆ ಗೊತ್ತಿಲ್ಲ. ಈ ತುಂಬಾ ಮಕ್ಕಳದ್ದು ತುಂಬಾ ಕೆಲಸ ಇದೆ. ಒಂದ್ಸಲ ನಾನು ಬಾತ್ ಟಬ್ ಎಲ್ಲ ಸೆಟಪ್ ಇದೆ ನನ್ನ ಹತ್ರ, ನಾನು ಅದ್ರಲ್ಲಿ ನಿಲ್ಲಿಸ್ಬಿಟ್ಟು ಸ್ನಾನಕ್ಕೆ ನಿಂತ್ಕೊಂಡ್ರೆ ಹತ್ತು ಹದಿನೈದಕ್ಕೆ ಒಟ್ಟಿಗೆ ಮಾಡಿಸ್ಬಿಡ್ತಾ ಇದ್ದೆ.
ಹ್ಮ್.
ಒಂದ್ಸಲ ಸ್ನಾನ ಮಾಡಿಸ್ಬಿಡ್ತಾ ಇದ್ದೆ. ಮತ್ತೆ grooming four to five hours grooming ಎಲ್ಲ, ಹೇರಿ ಡಾಗ್ಸ್ ಎಲ್ಲ, ಅದಕ್ಕೆಲ್ಲ ಮಾಡ್ಲೇಬೇಕಿಲ್ಲ ಅಂದ್ರೆ ಗಂಟಾಗ್ಬಿಡತ್ತೆ. ಎಲ್ಲ ಮಾಡ್ತಾ ಇದ್ರೆ ಕಾಲಲ್ಲಿ ಕರೆಂಟ್ ಹೊಡ್ದಂಗೆ ಅಯ್ಯಪ್ಪ ಅಂತ ಹೇಳಿ ಕೂತ್ಕೋಬೇಕು, ಆ ಥರ ನೋವು ಬರೋದು ಏನಕ್ಕೆ. ಮತ್ತೆ ಇಲ್ಲಿ ಸ್ಪೈನಲ್ ಕಾರ್ಡಲ್ಲಿ ಏನೋ ಒಂಥರ ಗಟ್ಟಿ ಆದಂಗೆ ಸ್ಟಿಫ್ನೆಸ್ ಬರೋದು. ಬೆಳಗ್ಗೆ ಎದ್ದಿದ ತಕ್ಷಣ ಮೈ ಫ್ರೀ ಇರ್ತಿರ್ಲಿಲ್ಲ, ಒಂಥರ ಗಟ್ಟಿ ಆಗ್ಬಿಡೋದು. ಒಂದ್ ಎಂಟೂವರೆವರೆಗೂ ಸ್ವಲ್ಪ ಹಂಗೆ ಹಿಂಗೆ ಓಡಾಡ್ಕೊಂಡು ಕೂತ್ಕೊಂಡ್ಮೇಲೆ ಫ್ರೀ ಆಗೋದು. ನನ್ಗೆ ಇದೆಲ್ಲ ಯಾಕೆಂತನೂ ಗೊತ್ತಿಲ್ಲ. ನಾನೇನ್ ಮಾಡ್ದೆ, ಓ ಏನೋ ಇರ್ಬೋದು ಅಂತ ಒಂದ್ ದಿವ್ಸ ಬೆಳಗ್ಗೆ ಎದ್ದು ಆಚೆ ಬಂದ್ರೆ ನಮ್ಮ ಮಿಂಕಿ ಓಡ್ ಬಂದ್ಲು. ಹಿಡ್ಕೊಳಕ್ ಹೋದ್ರೆ ಅವಳು ನನ್ಗ ಡುಮ್ಕಿ ಕೊಟ್ಬಿಟ್ಟು ಹೋಗ್ತಾ ಇದ್ದಾಳೆ ಮುಂದೆ. ನಾನೇನ್ ಮಾಡ್ದೆ, ಮುಂದೆ ಹೋಗಿ ಬಗ್ಬೇಕಾಗಿತ್ತು, ಹಂಗೆ ಹಿಂಗ್ ಸ್ಟ್ರೆಚ್ ಮಾಡ್ದೆ. ಗೊತ್ತಾಯ್ತು, ಏನೋ ಗೊತ್ತಾಯ್ತು ನನ್ಗೆ ಹಿಂದೆ ಏನೋ ಆಯ್ತು ಅಂತ. ನಾನು ಏನೋ ಆಯ್ತು ಹಿಂದೆ ಪ್ರಾಬ್ಲಮ್, ಸಾಯಂಕಾಲವರೆಗೂ ನೋಡೋಣ ಅಂದ್ರೆ ಡಿಸ್ಕ್ ಕಟ್ಟಾಗಿ ಫ್ಲೂಯಿಡ್ ಎಲ್ಲ ಆಚೆ ಬಂದ್ಬಿಟ್ಟಿದೆ. ನನಗೆ ತಕ್ಕ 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 ಕುಣಿತಾ ಇದ್ದೀನಿ, ನನ್ನ ಕೈಲಿ ನಿಲ್ಲಕ್ಕಾಗ್ತಾ ಇಲ್ಲ. ಅದು ಏನಂದ್ರೆ ಸಯಾಟಿಕ್ ಆಗೋಯ್ತು. ಆ ಡಿಸ್ಕ್ ಕಟ್ಟಾಗಿ left to right central nervous system ಎರಡು ಕಡೆ ಇದಾಗುತ್ತೆ, ಡಿವೈಡ್ ಆಗುತ್ತೆ, ಲೆಫ್ಟ್ ಲೆಗ್ಗೆ ರೈಟ್ ಲೆಗ್ಗೆ ಬ್ರೈನಿಂದ ಬರೋದು.
ಹಾ.
ಅದೇನಾಗಿದೆ, ಅದು ಬಂದು ಲೆಫ್ಟ್ ಸೈಡು ಕಟ್ ಆಗ್ಬಿಟ್ಟು ಆ ಜೆಲ್ಲೆಲ್ಲ ಆಚೆ ಬಂದ್ಬಿಟ್ಟಿದೆ, ಎಲ್ ಫೈವ್. ಅದೇನಂದ್ರೆ ಆ ಜೆಲ್ಲೆಲ್ಲ ನಮ್ಮ ಸೆಂಟ್ರಲ್ ನರ್ವಸ್ ನರ್ವ್ಸ್ ಮೇಲೆ ಬಂದಾಗ ಅದು ಇರಿಟೇಟ್ ಆಗುತ್ತಂತೆ. ಆಗ ನಮ್ಗೆ ಆ ಪೇನ್ ಬರೋದು. ಅದು ಇರ ನೋವಾ ಯಾವ ಕೇಳ್ತೀರಾ ಪೇನ್. ಏಳು ತಿಂಗಳು ಬೆಡ್ ರೆಸ್ಟಲ್ಲಿದ್ದೆ, ಏಳು ತಿಂಗಳು.
ಅಯ್ಯೋ ದೇವ್ರೆ,
ನನಗೆ ಸರ್ಜರಿ ಮಾಡಬೇಕು ಅಂದರು. ಎಮ್ ಆರ್ I ಮಾಡಿದಾಗ ಗೊತ್ತಾಯಿತು ಈ ಪ್ರಾಬ್ಲಮ್ ಆಗಿದೆ ಅಂತ. ನನಗೆ pain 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 four years pain ಇಲ್ದಿರೋ ದಿನಾನೇ ಇಲ್ಲ ನನಗೆ. ಕೊನೆಗೆ ನನಗೆ ಇದು ಆಯುರ್ವೇದ ಹಾಸ್ಪಿಟ್ಲಲ್ಲಿ ಎಲ್ಲ ಹೇಳಿದ್ರು, ಬೇಡ, ಅದು ಸಕ್ಸಸ್ ಆಗಲಿಲ್ಲ ಅಂದರೆ ನೀನು ಪ್ಯಾರಲೈಸ್ಡ್ ಆಗಿಬಿಡ್ತೀಯಾ, ಬೇಡ, ನೀನು ಒಂದು ಕೆಲಸ ಮಾಡು, ಆಯುರ್ವೇದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗು ಅಂತ ನನಗೆ ಒಬ್ಬರು ಟ್ರಿಚಿ ನಂಬರ್ ಕೊಟ್ಟರು.
ಅಯ್ಯೋ.
ಅಲ್ಲಿ ಹೋಗಿ ಅಡ್ಮಿಟ್ ಆಗಿ ಟ್ವೆಂಟಿ ಡೇಸು ನನ್ನ ಹಸ್ಬೆಂಡ್ ಬಂದು, ನೀವು ನಂಬಲ್ಲ, ಸ್ನಾನಕ್ಕೂ ಒಬ್ಬರು ಸಪೋರ್ಟ್ ಬೇಕಾಗಿತ್ತು ನನಗೆ. ಹತ್ತು ನಿಮಿಷ ತಟ್ಟೆನಲ್ಲಿ ಹಿಂಗೆ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಕಾಲು ಇಲ್ಲಿ ಹಿಂಗೆ ಒದ್ದಾಡೋದು, ಹೆಂಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ, ಮತ್ತೆ ನಡೆಯೋದು ಸ್ಟ್ರೈಟಾಗಿ ನಡೀತಿರ್ಲಿಲ್ಲ, ಸ್ಟ್ರೈಟಾಗಿ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ, ಒಂಥರ ಹೀಗೆ ಹೀಗೆ ನಡೀತಾ ಇದ್ದೆ. ಸಖತ್ತು ಕಷ್ಟಪಟ್ಟಿದ್ದೀನಿ.
ಈಗ ಹೇಗಿದ್ರಮ್ಮ?
ಈಗ ಪರವಾಗಿಲ್ಲ. ಎರಡನೇ ಸಲ ಲಾಸ್ಟ್ ಇಯರ್ ಹೋಗ್ಬಿಟ್ಟು ಮತ್ತೆ ಹದಿನೆಂಟು ದಿವಸ ಇದ್ದು ಮತ್ತೆ ಟ್ರೀಟ್ಮೆಂಟ್ ತೊಗೊಂಡು ಬಂದೆ ಹರ್ಬಲ್ ಇದು. ಮತ್ತೆ ಅವ್ರು ಹೇಳ್ದಂಗೆ ನಾವು ಟ್ರೀಟ್ಮೆಂಟು ಮತ್ತೆ ಫೋರ್ ಮಂತ್ಸ್ ಮನೇಲೂ ಪಥ್ಯ ಇರಬೇಕು ಎಲ್ಲ ಮಾಡಿದೆ.
ಹಾ,
ಟಚ್ ವುಡ್, ನನ್ನ ಹಸ್ಬೆಂಡ್ ಅಷ್ಟು ಸಪೋರ್ಟ್ ಮಾಡಿದ್ರು ನನಗೆ.
ಫ್ಯಾಂಟಾಸ್ಟಿಕ್.
ಈ ನನಗೆ ಪ್ರತಿಯೊಂದು ನಾನು ಮಾಡ್ತೀನಿ, ನೀನು ಸುಮ್ಮನಿರು ಅಂತ. ನಾನು ಇವತ್ತು ಹೇಳ್ಬೇಕಂದ್ರೆ ನಮ್ ನೆನ್ಸ್ಕೋಬೇಕಂದ್ರೆ ಅವರು ನೆನ್ಸ್ಕೋತೀನಿ ನಾನು. ಇಲ್ಲೇ ಹತ್ರದಲ್ಲೇ ಇದ್ದಾರೆ ನನ್ನ ಒಡ ಹುಟ್ಟಿದವರು, ನಮ್ಮಮ್ಮ ಯಾರು ಒಂದಿನ ಬರಲಿಲ್ಲ ನೋಡಕ್ಕೆ. ಹೇಳದ ಯಾವ ಹೆಂಗೋ ಹೋಗ್ಲಿ ಬಿಡು ಅಂದ್ರಂತೆ. ಕೆಲ್ಸದವರೆಲ್ಲ ಹೋಗಿ ಹೇಳ್ತಿದ್ರಂತೆ, ಅಮ್ಮ ಮಲಗ್ಬಿಟ್ಟಿದ್ದಾರೆ ಪಾಪ ಅನಿಸ್ತಿದೆ ಅಂತ. ಯಾರೂ ಬಂದಿಲ್ಲ, it's okay.
ನಿಮ್ಮ ಮಕ್ಳಿದಾರಲ್ಲಮ್ಮ, ನಿಮ್ಮ ಮಕ್ಳಿದಾರಲ್ಲ,
ನಿಜವಾಗ್ಲೂ ನನ್ಗೆ ಅದೇ ಅಲ್ವಾ ಸಂತೋಷ. ಇವಾಗ ಎಲ್ಲೋ ಹೋಗ್ಬಿಟ್ಟು ಬರ್ತೀವಿ ಅಂದ್ರೆ ತಕ್ಕ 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 ಕುಣಿತಾ ಇರ್ತಾರಲ್ವಾ,
ಇವಾಗ ನೀವು ಎಲ್ಲ ಊರಿಗಿರಿಗೆಲ್ಲ ಹೋದ್ರೆ ಪಾಪ ನೋಡ್ಕೊಳ್ಳೋರು ಯಾರು?
ನಮ್ಗೆ ಆ ಸೀನೆ ಇಲ್ವಲ್ಲ, ಆ ಸೀನೆ ಇಲ್ಲ. ಒಂದು ನಾನ್ ಹೋಗ್ಬೇಕು, ಇಲ್ಲ ನಮ್ಮ ಹಸ್ಬೆಂಡ್ ಹೋಗ್ತಾರೆ.
ಇಬ್ರು ಹಂಗೆಲ್ಲ ಹೋಗಕ್ ಚಾನ್ಸೇ ಇಲ್ಲ.
ಇಲ್ವೇ ಇಲ್ಲ. ಈ ಮಗನ ಹತ್ರ ನಾನೇ ಹೋಗಿ ಬಂದಿದ್ದು, ಅವರಿದ್ರು.
ಹಾ,
ನೆಕ್ಸ್ಟ್ ಅವ್ರನ್ನ ಕಳ್ಸ್ಬಿಟ್ಟು ನಾನ್ ಮನೇಲಿ ಇರ್ತೀನಿ. ಈಗ ನಾ ಮದ್ವೆ ಎಲ್ಲ ಮಾಡಿದ್ರೆ ಹೆಂಗೆ ಅಂತ ಗೊತ್ತಿಲ್ಲ.
ಎಸ್ ಮಾ. ಇನ್ನೊಂದು ಕತೆ ಸಿಂಬಾದೇನಾದ್ರು ಯಾರಿಗೋ ನೀವು ಊಟಿಲ್ ಕೊಟ್ಬಿಟ್ಟಿದ್ದೆ ಅಂತ ಹೇಳಿದ್ದು.
ಊಟಿಲೆಲ್ಲ ಸಿಂಬಾ ಏಯ್ಟೀನ್ ಡೇಸ್ ನಾವು ಮನೇಲಿ ಇಟ್ಕೊಂಡ್ವಿ.
ಈ ಕತೆ ಸಕ್ಕದಾಗಿದೆ ಸ್ನೇಹಿತರೆ, ಕೇಳಿ ಈ ಕತೆ ಇದು.
ಈಗ ನಮ್ಮ ಲೋಲಾನು ಹಾಗೇನೆ, ಶೂಟಿಂಗ್ ಹೋದ್ರೆ ರಾತ್ರಿ ಹೋಗ್ಬಿಟ್ಟು ಕಿಟಕಿಯಲ್ಲಿ ಹಿಂಗೆ ನಿಂತ್ಕೊಂಡು ಕಾಯೋಳಂತೆ, ಅವಳು ಹಾಗೆ ಮಾಡೋಳು. ಹೇಳೋರು, ನಾನು ಬರೋವರೆಗೂ ಊಟ ತಿಂತಾ ಇರ್ಲಿಲ್ಲ ಗೊತ್ತಾ, ಅದು ಚಿಕನ್ನು ಲಿವರ್ ಎಲ್ಲ ಹಾಕ್ಬಿಟ್ಟು ಹಾಗೆ ಇರೋದು ಬೌಲಲ್ಲಿ. ನನ್ನ ನೋಡಿದ ಮೇಲೆ ಖುಷಿಯಾಗಿ ಹೋಗಿ ಆವಾಗ ತಿನ್ನೋದು ಊಟ, ಅಲ್ಲಿವರೆಗೂ ತಿಂತಾ ಇರಲಿಲ್ಲ. ನಾನು ಬರೋದು ಹತ್ತು ಹನ್ನೊಂದು ಗಂಟೆ ಆಗೋ ಸಮ್ಟೈಮ್ಸ್.